ಶಾಯಿಯಲ್ಲಿ ಒಂದು ಪಾಯಿಂಟ್ ಒಂದು ಇಷ್ಟು ಗುಲುಗುಂಜೆಲ್ಲ ಅದರ ಕಾಲಂಶದಷ್ಟು ಜಾಸ್ತಿ ಆದರೂ ಟೋನು ಹೋಗ್ತದೆ, ಕಡಿಮೆ ಆದರೂ ಟೋನು ಬರೋದಿಲ್ಲ. ಮೃದಂಗಕ್ಕೆ ಹಾಕ್ಬೇಕಾದ್ರೆ ಬದಿಯ ಚರ್ಮ ದನದ್ದು ಹಾಕ್ತಾರೆ, ಮಧ್ಯದ ಚರ್ಮ ಆಡಿನ ಚರ್ಮ ಹಾಕ್ತಾರೆ, ಅಡಿಗಡೆಗೆ ಯಾವುದು ಚರ್ಮ ಆಗ್ತದೆ. 10-15 ವರ್ಷದವರೆಗೂ ಬರ್ತದೆ ಒಂದು ಮುಚ್ಚಿಗೆ. ಈಗಿನ ಜನರೇಷನ್ನಲ್ಲಿ ಯಾರು ಕೂಡ ಈ ವಿದ್ಯೆಯನ್ನು ಕಲಿಬೇಕು ಅನ್ನೋ ಆಸೆ ಇರೋರು ಭಾರಿ ಕಡಿಮೆ. ಹೆಸರು ತನ್ನಷ್ಟಕ್ಕೆ ಬರಬೇಕು, ನಾವು ಮಾಡೋದಲ್ಲ. ಈ ತಬಲದ ಇಂಡಿಗೆ ಕೆಲಸ ಮಾಡುವಂಥದ್ದು ಅಂದರೆ ಮಧ್ಯದ ಚರ್ಮ ಕೆಪಾಸಿಟಿ ಅದು ಬೇರೆಯೇ, ಸೈಡಿನ ಚರ್ಮ ಹೇಗಿದ್ದರೂ ನಡೀತದೆ, ದಪ್ಪ ಬರಬಾರ್ದು ಸೈಡಿನ ಚರ್ಮ. ಚರ್ಮ ಆಮೇಲೆ ಸ್ಮೂತಾಗಿರಬೇಕು, ಸ್ಮೂತ್ ಇದ್ದರೆ ನಾದ ಒಳ್ಳೇದು ಬರ್ತದೆ. ಆಮೇಲೆ ಇದೆಲ್ಲ ಮಾಡಿದ ನಂತರ ಇದನ್ನು ಒಣಗಿಸಿ ಫಿಟ್ಟಿಂಗ್ ಮಾಡಿ, ಈ ರೀತಿ ಫಿಟ್ಟಿಂಗ್ ಮಾಡಿ ಆಮೇಲೆ ಅದನ್ನು ಶಾಯಿ ಹಾಕುವಂಥದ್ದು ಅದು ಇನ್ನೂ ಇಂಪಾರ್ಟೆನ್ಸ್. ಶಾಯಿಯಲ್ಲಿ ಒಂದು ಪಾಯಿಂಟ್ ಒಂದು ಇಷ್ಟು ಗುಲುಗುಂಜೆಲ್ಲ ಅದರ ಕಾಲಂಶದಷ್ಟು ಜಾಸ್ತಿ ಆದರೂ ಟೋನು ಹೋಗ್ತದೆ, ಕಡಿಮೆ ಆದರೂ ಟೋನು ಬರೋದಿಲ್ಲ. ಪರ್ಫೆಕ್ಟ್ ಇದ್ದರೆ ಮಾತ್ರ ಕರೆಕ್ಟ್ ಆಗ್ತದೆ. ಆಮೇಲೆ ಇದನ್ನು ಮಾಡಿ ಒಂದು 2-3 ದಿವಸ ಒಣಗಲಿಕ್ಕೆ ಬಿಡಬೇಕು. ಆಮೇಲೆ ಮತ್ತೆ ಇದರ ಮೇಲ್ಗಡೆಯಿಂದ, ಇಂಡಿಗೆಯ ಮೇಲ್ಗಡೆಯಿಂದ 3 ಕಣ್ಣಿಗೆ ಒಂದರಂತೆ ಭಾರ ಹೋಗ್ತದೆ. ವಾದಿ ವಾದಿ ಅಂತ ಹೇಳ್ತಾರೆ, ಭಾರ ಅಂತಲೂ ಹೇಳ್ತಾರೆ. ಈ ರೀತಿ 3 ಕಣ್ಣಿಗೆ ಒಂದರಂತೆ ಅದು ಪಾಸ್ ಆಗ್ತಾ ಹೋಗಬೇಕು. 16 ಕಣ್ಣು ಬರ್ತದೆ. ಇದರಲ್ಲಿ ಹೋಲು ಅಷ್ಟೇ 48 ಹೋಲು ಇರ್ತದೆ. ಇನ್ನು ಕೆಲವರು 64 ಮಾಡ್ತಾರೆ. ಅಗಲ ಬಾಯಿ ಆದರೆ ಭಾರ ಇದು ಮಾಳು ಅಂತ ಹೇಳ್ತಾರೆ. ಇದು ಭಾರ ಸಪುರ ಇದ್ದಾಗ ಅದನ್ನು 48 16 62 ಕಣ್ಣಿಗೆ ನಿಲ್ಲಿಸಬೇಕಾಗ್ತದೆ. ಈಗ ನಾವು ಇದಕ್ಕೆ 48 ಕಣ್ಣು ಮಾಡಿದ್ದೇನೆ. ಇದು ಒಂದು ಇಂಡಿಗೆ ನೇಯೋದಕ್ಕೆ ಹಾಫ್ ಆ್ಯನ್ ಅವರ್ ಸಾಕಾಗ್ತದೆ. ಪ್ರೊಫೆಷನಲ್ ಆಗಿ ತಬಲ ಮಾಡೋದು ಅಂತಂದರೆ ಅದಕ್ಕೆ ಅದೇ ರೀತಿ ಸೆಲೆಕ್ಟ್ ಎಲ್ಲ ಮಾಡುವಂಥದ್ದು ಅಷ್ಟು ಪರ್ಫೆಕ್ಟಾಗಿರಬೇಕು. ಎಲ್ಲ ಸರಿ ಇದ್ದರೆ ಮಾತ್ರ ಕರೆಕ್ಟ್ ಆಗ್ತದೆ. ಒಂದು ಚೂರು ಫಾಲ್ಟ್, ಈ ಮಿಡ್ಲಿ ಚರ್ಮ ಯಾವತ್ತೂ ರಬ್ಬರ್ನ ಹಾಗೆ ಉದ್ದ ಬರ್ತದೆ. ಕುತ್ತಿಗೆಯಿಂದ ಕುಂಡೆಯ ಭಾಗಕ್ಕೆ ಚರ್ಮ ಉದ್ದ ಬರ್ತದೆ. ನಾವು ಎಳೆದಾಗ ರಬ್ಬರ್ನ ಹಾಗೆ ಉದ್ದ ಬರ್ತದೆ. ಅದು ಫಸ್ಟಿಗೆ ಅದನ್ನು ಕ್ಲೀನ್ ಮಾಡಿ ಟ್ಯಾನಿಂಗ್ ಮಾಡ್ತಾರಲ್ಲ, ಒಣಗಿಸಿ ಅದನ್ನು ರೆಡಿ ಮಾಡುವವರು, ಅವರು ಗೂಟ ಹಾಕಿ ಎಳೆದು ಕಟ್ತಾರೆ. ಅದು ಕಟ್ಟಬೇಕಾದ್ರೆ ಸರಿಯಾಗಿ ಎಳೆದ್ರೆ ಮಾತ್ರ ಅದು ಉದ್ದ ಬರೋದಿಲ್ಲ. ಆಮೇಲೆ ಇಲ್ಲದಿದ್ದರೆ ಉದ್ದ ಬರ್ತದೆ, ಹೊಟ್ಟೆಯ ಭಾಗ ಉದ್ದ ಬರ್ತದೆ ಚರ್ಮ. ನಡುವಿನ ಬೆನ್ನಿನ ಹತ್ತಿರದ ಅತ್ಲಾಗಿತ್ಲಾಗಿನ ಭಾಗ ಉದ್ದ ಬರೋದಿಲ್ಲ ಹೆಚ್ಚಿಗೆ. ಅದು ಉದ್ದ ಬಂದರೂ ಕೂಡ ನಾವು ಎಷ್ಟು ಬೇಕೋ ಅಷ್ಟು ಉದ್ದ ಎಳ್ಕೊಂಡು ಅದನ್ನು ಹಾಕಬೇಕು.
ಟೈಟ್ ಮಾಡಿ ಅದಕ್ಕೆ ಅಷ್ಟಭಾರ ಹಾಕಿ ಅದನ್ನು ಟೈಟ್ ಮಾಡಿ ಎಳೆದು ಎಲ್ಲಿ ಉದ್ದ ಬರ್ತದೆ ಆ ಜಾಗದಲ್ಲಿ ಜಾಸ್ತಿ ಎಳ್ಕೋಬೇಕು, ಉದ್ದ ಬಾರದೇ ಇರುವಂಥ ಜಾಗದಲ್ಲಿ ಹದದಲ್ಲಿ ಎಳಿಬೇಕು. ಆವಾಗ ನಾವು ಇದು ಮಾಡಿದ ನಂತರನೂ ಇದು ಒಂದು ಸೈಡ್ ಅತ್ಲಾಗಿ ಇತ್ಲಾಗಿ ಇಳಿಯೋದಿಲ್ಲ ಜಾಸ್ತಿ, ಒಂದೇ ಲೆವೆಲ್ ಟೈಟ್ ಆಗ್ತದೆ. ಮೃದಂಗದ ಮುಚ್ಚಿಗೆನೂ ಮಾಡ್ತೇನೆ ಕಂಪ್ಲೀಟ್. ಅದರದ್ದು ಮೆಥಡೇ ಬೇರೆ, ಅದು ನೇಯುವ ಸ್ಟೈಲು ಬೇರೆ, ಚೇಂಜ್. ಚೆಂಡೆನೂ ಮಾಡ್ತೇನೆ, ಚೆಂಡೆದ್ದು ಅದರ ಒಂದು ಸ್ಟೈಲೇ ಬೇರೆ. ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ಚರ್ಮಕ್ಕಿಂತ ಅದನ್ನು ಟೈಟ್ ಮಾಡುವಂಥದ್ದು. ಚರ್ಮನೂ ಅಷ್ಟೇ ದಪ್ಪ ಬೇಕು, ತೆಳು ಹಾಕ್ಲಿಕ್ಕೆ ಆಗೋದಿಲ್ಲ, ಆಡಿನ ಚರ್ಮ ಎಲ್ಲ ಆಗೋದಿಲ್ಲ. ಅದಕ್ಕೆ ಎಮ್ಮೆದ್ದು, ಆಮೇಲೆ ಕೆಲವು ದನದ್ದು ಹಾಕ್ತಾರೆ, ನಾನು ಹಾಕೋದಿಲ್ಲ. ಅದು ಅಷ್ಟೇ ಟೈಟ್ ಮಾಡೋದು ಭಾರಿ ಇಂಪಾರ್ಟೆನ್ಸ್ ಚೆಂಡೆಯನ್ನು. ಹಾರ್ಮೋನಿಯಂನಲ್ಲಿ ಅದರದ್ದು ಬಾತ, ಬೆಲೋಸು, ಆಮೇಲೆ ಅದರದ್ದು ಸರ್ವೀಸು, ಪ್ಯಾಕಿಂಗ್, ಆಮೇಲೆ ಅದಕ್ಕೆ ಬೇಕಾಗಿರುವಂಥ ಐಟಮ್ಸ್, ಸ್ಪೇರ್ಸ್ ಎಲ್ಲ ನಾನು ರೆಡಿ ಇಟ್ಕೊಂಡ್ರೆ ಮಾತ್ರ ಆ ಕೆಲಸ ಮಾಡಲಿಕ್ಕಾಗ್ತದೆ. ಯಾವುದಾದ್ರೂ ಅಷ್ಟೇ, ಈಗ ತಬಲಾ ಮಾಡೋದಾದರೂ ಅಷ್ಟೇ, ಮೃದಂಗ ಮಾಡೋದಾದ ಅದಕ್ಕೆ ಯಾವುದು ಮೃದಂಗಕ್ಕಾಗಬೇಕಾದ್ರೆ ಬದಿಯ ಚರ್ಮ ದನದ್ದು ಹಾಕ್ತಾರೆ, ಮಧ್ಯದ ಚರ್ಮ ಆಡಿನ ಚರ್ಮ ಹಾಕ್ತಾರೆ, ಅಡಿಗಡೆಗೆ ಯಾವುದು ಚರ್ಮ ಆಗ್ತದೆ. ಒಟ್ಟಿಗೆ ಇದರಲ್ಲಿ 4 ಲೆಹರ್ ಚರ್ಮ ಇರ್ತದೆ, ಲೆದರ್ ಇರ್ತದೆ, 3 ಇಡೀ ಚರ್ಮ, ಆಮೇಲೆ ಒಂದು ಕಟ್ ಪೀಸ್ನಲ್ಲಿ ಜಾಯಿಂಟ್ ಜಾಯಿಂಟ್ ಮಾಡಿ ಮಧ್ಯದಲ್ಲಿ ಇಡ್ತೇವೆ, ಅಡಿಭಾಗದಲ್ಲಿ ಒಳಗಡೆ. ಅದು ಯಾಕೆ ಇಡೋದು ಅಂದರೆ ಮಧ್ಯ ಚರ್ಮಕ್ಕೆ ಸಪೋರ್ಟಾಗಿ ಎಳಿಬೇಕಾದ್ರೆ ಟೈಟ್ ಮಾಡಬೇಕಾದ್ರೆ ಹರಿಬಾರ್ದು ಅನ್ನೋ ಉದ್ದೇಶದಿಂದ ಅಡಿಯಲ್ಲಿ ಎಕ್ಸ್ಟ್ರಾ ಡಬಲ್ ಚರ್ಮ ಹಾಕೋದು, ಆಧಾರ ಬರಲಿಕ್ಕೋಸ್ಕರ, ಮಧ್ಯ ಚರ್ಮಕ್ಕೆ ಪೆಟ್ಟಾಗಬಾರ್ದು ಅಂತ. ಅಡಿಯಿಂದ ಮರ ಇರ್ತದೆ, ಕೆಲವರು ಹ್ಯಾಮರ್ನಿಂದ ಮೇಲ್ಗಡೆಗೆ ಸೈಡಿಗೆ ಹೊಡೆದು ಬಿಡ್ತಾರೆ, ಅಲ್ಲಿಗೆ ಹೊಟ್ಟೆ ಆಗ್ತದೆ, ಹರಿದು ಹೋಗ್ತದೆ. ಒಂದು ಮುಚ್ಚಿಗೆ ಮಾಡಿದರೆ, ಸರಿಯಾಗಿ ಮುಚ್ಚಿಗೆ ಮಾಡಿದರೆ, ಅವರು ಸರಿಯಾಗಿ ಇಟ್ಕೊಂಡ್ರೆ, ಮೇಂಟೆನೆನ್ಸ್ ಸರಿ ಮಾಡಿದರೆ 10-15 ವರ್ಷದವರೆಗೂ ಬರ್ತದೆ ಒಂದು ಮುಚ್ಚಿಗೆ. ಇನ್ನು ಕೆಲವರಿಗೆ ಒಂದು ವರ್ಷದೊಳಗೆ ಹರ್ಕೊಂಡು ಬರ್ತಾರೆ, ಯೂಸ್ ಮಾಡೋದಿಲ್ಲ ಸಾಬೀತು, ಮಳೆಗಾಲದಲ್ಲಿ ಮೂಲೆಯಲ್ಲಿ ಹಾಕಿ ಇಡ್ತಾರೆ, ಎಲ್ಲೋ ಒಂದೇ ಸಾರಿ ಒಂದೇ ದಿವಸ ತೆಗೆದು ಅದನ್ನು ಯೂಸ್ ಮಾಡಲಿಕ್ಕೆ ನೋಡ್ತಾರೆ. ಆವಾಗ ಏನಾಗ್ತದೆ, ಶಾಯಿ ಎದ್ದು ಹೋಗ್ತದೆ. ಶಾಯಿ ಎದ್ದು ಹೋದ ಕೂಡಲೇ ಕೂಡಲೇ ಶಾಯಿ ಹಾಕಿ ರಿಪೇರಿ ಮಾಡಿಸಿ ಮೇಂಟೆನೆನ್ಸ್ ಮಾಡಿದರೆ ಮತ್ತೆ ಬರ್ತದೆ. ಹಾಗೆ ಶಾಯಿ ಹೋಯ್ತಲ್ಲ, ಈಗ ಮಳೆಗಾಲ ಹಾಕೋದು ಬೇಡ ಅಂತ ಹೇಳಿ ಹಾಗೆ ಬಿಟ್ಟರು ಅಂತಂದರೆ ಚರ್ಮನೂ ಹರಿಯುತ್ತದೆ. ಇಲ್ಲಿ ನಮಗೆ ಸಮುದ್ರ ಸೈಡ್ ಇರೋದರಿಂದ ಮಾಯ್ಶ್ಚರ್ ಜಾಸ್ತಿ ಇರ್ತದೆ, ಉಪ್ಪು ಹವಾಮಾನ, ನೀರಿನಲ್ಲಿಯೂ ಉಪ್ಪು ಇರ್ತದೆ, ಹಾಗಾಗಿ ಚರ್ಮ ಬೇಗ ಕುಂಬಾಗ್ತದೆ, ಲಡ್ಡಾಗ್ತದೆ, ಬಾಳಿಕೆ ಬರೋದು ಕಡಿಮೆ ಆಗ್ತದೆ. ಈಗಿನ ಜನ್ರೇಷನ್ನಲ್ಲಿ ಯಾರು ಕೂಡ ಈ ವಿದ್ಯೆಯನ್ನು ಕಲಿಬೇಕು ಅನ್ನೋ ಆಸೆ ಇರೋರು ಭಾರಿ ಕಡಿಮೆ. ಸ್ವಲ್ಪ ಹಾರ್ಡ್ ವರ್ಕ್ ಇದು, ನಾಜೂಕು ಬೇಕು, ಹಾರ್ಡು ಬೇಕು, ಎರಡೂ ಇರಬೇಕು. ಕೆಲಸದಲ್ಲಿ ನಾವು ಬಲಾತ್ಕಾರ ಮಾಡಿದರೆ ಇದು ಚರ್ಮ ಹರಿದು ಹೋಗ್ತದೆ. ಇದರ ಕೆಪಾಸಿಟಿ ಎಷ್ಟು ನೋಡಿಕೊಂಡು ನಾವು ಟೈಟ್ ಮಾಡಬೇಕು, ನೋಡಿಕೊಂಡು ಶಾಯಿ ಹಾಕಬೇಕು. ಶಾಯಿ ಜಾಸ್ತಿ ಆದರೂ ಆಮೇಲೆ ಟ್ಯೂನಿಂಗ್ ಮಾಡೋದಕ್ಕೆ ಭಾರಿ ಕಷ್ಟ, ಕಡಿಮೆ ಆದರೂ ಕೂಡ ಹೈ ಪಿಚ್ಚಿಗೆ ಹೋಗ್ತದೆ, ಅದನ್ನು ಜಾಗ್ರತೆ ಮಾಡಬೇಕು.
ಈಗಿನ ಜನ್ರೇಷನ್ನಲ್ಲಿ ಯಾರಿಗೂ ಇದರ ಮೇಲೆ ಇಂಟ್ರೆಸ್ಟ್ ಇಲ್ಲ. ಕಲಿಸ್ತೇನೆ ಬನ್ನಿ ಅಂತ ಹೇಳಿದರು ಯಾರೂ ಕಲಿಯೋರಿಲ್ಲ. ಈಗ ಮೋದಿಯವರು ಎಲ್ಲ ಮಾಡಿದ್ದಾರೆ, ಎಲ್ಲ ಹೊಸ ಈ ಕೈಗಾರಿಕೆಗೆ ಅದಕ್ಕೆಲ್ಲ ಹೋಪ್ಸ್ ಕೊಡಬೇಕು, ಅವರನ್ನೆಲ್ಲ ಅದಕ್ಕೆ ಇನ್ವಾಲ್ವ್ ಮಾಡಬೇಕು, ಅವರನ್ನು ತಯಾರು ಮಾಡಬೇಕು. ತಯಾರು ಮಾಡಲಿಕ್ಕೆ ಅಂದರೆ ನನ್ನ ಹತ್ರ ಕಳಿಸಿದರೆ ಅಥವಾ ನನ್ನ ಹತ್ರ ಬಂದರೆ ನಾನು ಬೇಕಾದ್ರೆ ಟೀಚ್ ಬೇಕಾದ್ರೆ ಮಾಡ್ತೇನೆ, ಹೇಳಿಕೊಡ್ಲಿಕ್ಕೂ ಕೊಡ್ತೇನೆ. ಆದರೆ ಇದು ಮ್ಯಾನ್ಯುವಲ್ ವರ್ಕ್ ಮಾಡಿಯೇ ಸರ್ವಿಸ್ ಮಾಡಬೇಕಾಗ್ತದೆ. ಸುಮ್ಮನೆ ಬಾಯಲ್ಲಿ ಹೇಳಿ ನಾವು ತೋರಿಸಿದ ಕೂಡಲೇ ಅವರಿಗೆ ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಈ ವಿದ್ಯೆ ಹೇಗೆ ಅಂದರೆ ನಾವು ಮಾಡುವ ಕೆಲಸದಲ್ಲಿ ಸರ್ವಿಸ್ ಆಗ್ತಾ ಆಗ್ತಾ ಮಾಡ್ತಾ ಮಾಡ್ತಾ ಸರಿ ಆಗ್ತಾ ಹೋಗಬೇಕು, ಪ್ರಾಕ್ಟಿಕಲ್ ಆಗಿ ಬೇಕು. ಸುಮ್ಮನೆ ನಾವು ಬಾಯಲ್ಲಿ ಹೇಳಿ ಅವ ಒಂದು ಸರಿ ಮಾಡಿದ ಅಂತ ಕೂಡಲೇ ಅದು ಸರಿ ಆಗ್ತದೆ ಅಂತ ಹೇಳಲಿಕ್ಕೂ ಆಗೋದಿಲ್ಲ. ತಪ್ಪು ಮಾಡಿ ಸರಿ ಮಾಡಬೇಕು. ತಪ್ಪಾಗ್ತದೆ, ಶುರುವಿಗೆ ಮಾಡ್ಬೇಕಾದ್ರೆ ತಪ್ಪಾಗ್ತದೆ, ಅದನ್ನು ತಿದ್ದುಕೊಂಡು ಸರಿ ಮಾಡಿಕೊಂಡು ಹೋಗಬೇಕು, ಆವಾಗ ಸರಿ ಆಗ್ತದೆ. ಇಲ್ಲದಿದ್ದರೆ ಆಗೋದಿಲ್ಲ ಕೆಲಸ.
ಈಗಿನ ಜನರೇಶನ್ ಯಾರು ಬರಲಿಲ್ಲ ಹಾಗಾದ್ರೆ ಇಷ್ಟು?
ಇಷ್ಟವರೆಗೆ ಯಾರೂ ಬರಲಿಲ್ಲ. ಒಂದು ಜನ ಬಂತು, ನನಗಿದು ಈ ಬಿಸ್ನೆಸ್ಸಿನ ಬಗ್ಗೆ ಹೇಳಿಕೊಡ್ತಾರೆ. ಅವ ಮನುಷ್ಯನೂ ಅಷ್ಟೇನು ಬುದ್ಧಿವಂತಲ್ಲ, ನೋಡಲಿಕ್ಕೆ ಗೊತ್ತಾಗ್ತದೆ, ನೋಡ್ಬೇಕಾದ್ರೆ ಗೊತ್ತಾಗ್ತಾಯಿತ್ತು. ಅವನು ಹೇಗೆ ಅಂದರೆ ಇದು ಬಿಸ್ನೆಸ್ ಕಲ್ತು ಸ್ವಂತ ಬಿಸ್ನೆಸ್ ಹಾಕು ಅಂತ ಹೇಳಿ ಅವನದ್ದು ಐಡಿಯಾದಿಂದ ಬಂತದ್ದು. ನಾ ಹೇಳಿದೆ ಕಲಿಸಿ ಕೊಡ್ತೇನೆ, ಕಲಿಯೋ ಉಮೇದಿರಬೇಕು, ಆಮೇಲೆ ಅಷ್ಟೇ ಕಾನ್ಸಂಟ್ರೇಷನ್ ಇಟ್ಟು ಕಲಿಬೇಕು, ಕಾನ್ಸಂಟ್ರೇಟ್ ಮಾಡಿ ಕಲಿಬೇಕು. ಸುಮ್ಮನೆ ನನಗೂ ಬರಬೇಕು ಅಂತ ಹೇಳಿ ಹಣ ಸಂಪಾದನೆ ಮಾಡಬೇಕು ಅಂತ ಹೇಳಿ ಈ ಕೆಲಸಕ್ಕೆ ಬಂದರೆ ಕೆಲಸ ಸಕ್ಸಸ್ ಆಗೋದಿಲ್ಲ. ಹಣ ಸಂಪಾದನೆ ಮಾಡುವ ಐಡಿಯಾಕ್ಕೆ ಹೋಗ್ತಾನೆ. ಅವನಿಗೇನು ಅಂದರೆ ಕಮರ್ಷಿಯಲ್ ಆಗಿ ಮಾಡುವಂಥದ್ದು ಬೇರೆ, ಹೆಸರು ಮಾಡಬೇಕು ಅಂತ ಮಾಡುವಂಥ ವಿಷಯ ಬೇರೆ. ಹೆಸರು ತನ್ನಷ್ಟಕ್ಕೆ ಬರಬೇಕು, ನಾವು ಮಾಡೋದಲ್ಲ. ನಾವು ಮಾಡಿದ ಕೆಲಸದಲ್ಲಿ ನಮಗೆ ಅದು ಒಳ್ಳೆಯದಾದರೆ ನಮಗೆ ಆಟೋಮೆಟಿಕ್ ಹೆಸರು ಬರ್ತದೆ. ಕೆಲಸ ಫೇಲ್ ಆಗ್ತಾ ಹೋಯಿತು ಅಂತಂದರೆ ಹೆಸರು ಹೋಗ್ತದೆ, ಹಾಳಾಗ್ತದೆ. ಅವನಿಗೆ ಮಾಡಲಿಕ್ಕೆ ಬರೋದಿಲ್ಲ, ಸರಿ ಮಾಡಿ ಕೊಡೋದಿಲ್ಲ ಆ ಜನ. ನನಗೆ ಎಲ್ಲ ರೀತಿಯ ಕಸ್ಟಮರು ಬರ್ತಾರೆ. ಕೆಲವರು ಅಧಿಕ ಪ್ರಸಂಗ ಮಾತಾಡ್ತಾರೆ, ಇನ್ನು ಕೆಲವರು ಒಬ್ಬ ಮನುಷ್ಯ ಹಾಗೆ ಬ್ಯಾಂಕ್ನಲ್ಲಿದ್ದವ ಬಂದ, ಡಗ್ಗ ರಿಪೇರಿ ಮಾಡಿಸಿದ, ಹಣ ಕೊಡ್ತೇನೆ ಅಂತ ಹೇಳಿ ಮಾಸ್ಟರ್ ಹತ್ರ ಹೇಳಿ ತೋರಿಸಿ ಅವರು ಸರಿ ಆಯಿತು ಅಂತಂದರೆ ನಾನು ಬಂದು ಹಣ ಕೊಡ್ತೇನೆ, ಈಗಲೇ ಕೊಡ್ತೇನೆ ಅಂತ ಹೇಳಿ ಹೋದವ. ಇವತ್ತಿಗೆ 2 ವರ್ಷದ ಮೇಲಾಯಿತು. 1600 ರೂಪಾಯಿ ಗೋವಿಂದ.
ಎಷ್ಟು ಟೈಮ್ ಬೇಕು ಒಂದು ರೆಡಿ ಮಾಡಲಿಕ್ಕೆ? ಒಂದು ತಬಲ ರೆಡಿ ಆಗಬೇಕಾದ್ರೆ?
ತಬಲ ರೆಡಿ ಆಗ್ಬೇಕಾದ್ರೆ ಅದು ಡ್ರೈ ಆಗುವ ಟೈಮು ಬಿಟ್ಟು ನಮಗೆ ಇದನ್ನು ಫಿಟ್ಟಿಂಗ್ ಮಾಡಲಿ, ಅದನ್ನು ರೆಡಿ ಮಾಡ್ಕೊಳ್ಳಿಕ್ಕೆ, ನೇಯ್ಲಿಕ್ಕೆ ನಮಗೆ ಒಂದು 2.5 ಅವರ್ಸ್ ಬೇಕು. 2 ಅವರ್ಸ್ ಗ್ಯಾರಂಟಿ ಬೇಕೇ ಬೇಕು. 2 ಅವರ್ಸ್ನಲ್ಲಿ ಸ್ಪೀಡ್ನಲ್ಲಿ ಮಾಡಿದರೆ 2 ಅವರ್ಸ್ನಲ್ಲಿ ಒಂದು ರೆಡಿ ಆಗ್ತದೆ, ಇಷ್ಟು ರೆಡಿ ಆಗ್ತದೆ. ಅದನ್ನು ಒಣಗಲಿಕ್ಕೆ ಮತ್ತೆ 2 ದಿವಸ, ಬೇಸಿಗೆಯಲ್ಲಾದರೆ 2 ದಿವಸ ಇಡಬೇಕಾಗ್ತದೆ. ಈಗ ಮಳೆಗಾಲದ ಟೈಮೇ 3-3.5 ದಿವಸ ಇಡಬೇಕು. ಡ್ರೈ ಆಗೋದಿಲ್ಲ ಬೇಗ, ಹೀಟ್ ಇರೋದಿಲ್ಲಲ್ಲ. ಅಥವಾ ಹೀಟ್ ಮಾಡಿ ಬಿಸಿ ಮಾಡಿ ಅದನ್ನು ಡ್ರೈ ಮಾಡಿಸ್ಬೇಕು. ಹಾಗೆ ಮಾಡಿದರೂ ಆಗ್ತದೆ.
ಆಮೇಲೆ ಶಾಯಿ ಹಾಕಲಿಕ್ಕೆ ಒಂದು ತಬ್ಲದ ಮೇಲೆ ಅಥವಾ ಒಂದು ಸ್ಪೆಷಲ್ ತಬ್ಲ ಆದರೆ ಒಂದು 3 ಗಂಟೆ ಬೇಕು ಒಂದು ತಬ್ಲ ಶಾಯಿ ಹಾಕೋದಕ್ಕೆ. ಆಮೇಲೆ ಸರಿಯಾಗಿ ಹಾಕಿದರೆ ಆ ಟೈಮ್ ಕೊಟ್ಟು ಟೈಮ್ ಕೊಟ್ಟು ಅದು ಡ್ರೈ ಮಾಡ್ತಾ ಮಾಡ್ತಾ ಹಾಕೋದು ಅಂತಾದರೆ ಒಂದು ಸ್ವಲ್ಪ ಜಾಸ್ತಿ ಹೋಗ್ತದೆ, ಒಂದು 4-5 ಗಂಟೆ ಹಿಡೀತದೆ ಒಂದು ಶಾಯಿ ಹಾಕೋದಕ್ಕೆ. ಆಮೇಲೆ ಬೇಗ ಹಾಕಿದರೂ ಟ್ಯೂನಿಂಗ್ ಸರಿ ಆಗೋದಿಲ್ಲ. ಇವತ್ತು ಹಾಕಿದರೆ ನಾಳೆಗೆ ಮತ್ತೆ ಒಂಚೂರು ಫೈನ್ ಟ್ಯೂನ್ ಮಾಡಲಿಕ್ಕೋಸ್ಕರವಾಗಿ ಒಂದು 4-5 ರೌಂಡಿಗೆ ಇಟ್ಕೋಬೇಕು. ಇವತ್ತು ಡ್ರೈ ಆಗ್ತದೆ, ಇವತ್ತು ಮಾಡಿ ಇಟ್ಟರೆ ಒಂದು ಮುಕ್ಕಾಲಂಶ ಅಥವಾ 90% ಮಾಡಿದರೆ ನಾಳೆಗೆ ಮತ್ತೆ ಕಂಟಿನ್ಯೂ ಮಾಡಿ ಅದನ್ನು ಟ್ಯೂನಿಂಗ್ ಮಾಡಬೇಕು, ಅಥವಾ ಒಂದು 2 ದಿವಸ ಬಿಟ್ಟು ಅದನ್ನು ಡ್ರೈ ಆದ ನಂತರ ಟ್ಯೂನಿಂಗ್ ಮಾಡ್ತಾ ಹೋಗಬೇಕು. ಶಾಯಿ ಹಾಕೋದನ್ನು ಹೇಗೂ ತೋರಿಸಿದ್ದಾನೆ ಹೇಗೆ ಅಂತ. ಅದು ಅಷ್ಟೇ, ಸೈಡ್ನಿಂದ ಹಿಡಿದು ಶಾಯಿಯ ಮಿಡ್ಲುವರೆಗೆ ಕರೆಕ್ಟ್ ಕ್ವಾಂಟಿಟಿಯಲ್ಲಿ ಶಾಯಿ ಬಿದ್ದರೆ ಮಾತ್ರ ಟೋನ್ ಬರ್ತದೆ ಕರೆಕ್ಟಾಗಿ. ಅದರಲ್ಲಿ ಒಂದು ಚೂರು ಒಂದು ಸಣ್ಣ ಸಾಸಿವೆ ಕಾಳಿನಷ್ಟು ಜಾಸ್ತಿ ಆದರೂ ಕೂಡ ಟೋನು ಔಟ್ ಆಗ್ತದೆ, ಕಡಿಮೆ ಆದರೂ ಕೂಡ ಟೋನ್ ಔಟ್ ಆಗ್ತದೆ. ಆ ನಾಲೆಜ್ ಕರೆಕ್ಟ್ ಇದ್ದರೆ ಮಾತ್ರ ಶಾಯಿ ಹಾಕಿದ್ದು ನಾದ ಒಳ್ಳೇದು ಬರ್ತದೆ, ಇಲ್ಲದಿದ್ದರೆ ನಾದ ಅಷ್ಟು ಒಳ್ಳೇದು ಬರೋದಿಲ್ಲ. ಫಸ್ಟಿಗೆ ಈ ಚರ್ಮ ಹಾಕಿ ಈ ಮಿಡ್ಲ್ ಚರ್ಮದ ಮೇಲೆ ಡಿಪೆಂಡಾಗಿ ಶಾಯಿ ಚೆನ್ನಾಗಿ ಹಾಕಿದರೆ ಪ್ರೊಫೆಷನಲ್ ತಬಲ ಆಗ್ತದೆ. ಅದನ್ನು ನೆಗ್ಲೆಕ್ಟ್ ಮಾಡಿ ಸರಿ ಮಾಡದೆ, ಮುಚ್ಚಿಗೆನೂ ಸರಿ ಮಾಡದೆ, ಶಾಯಿನೂ ಸರಿ ಹಾಕದೇ ಇದ್ದರೆ ಟೋನ್ ಕ್ಲಾರಿಟಿ ಹೋಗ್ತದೆ. ತಬ್ಲಾದಲ್ಲಿ ಅಥವಾ ಮೃದಂಗದಲ್ಲಿ ಮೀಟು ಚಾಪು ಸರಿಯಾಗಿ ಸೇರಿಸಿದರೆ ಮಾತ್ರ ಟೋನು ಕ್ಲಾರಿಟಿ ಬರ್ತದೆ. ಟಾಕಿ ಜಾಕಿ ಅಂತ ಹೇಳ್ತಾರೆ ಹಿಂದಿಯಲ್ಲಿ. ಅದು ಎರಡು ಕರೆಕ್ಟ್ ಸೇರಬೇಕು ಟ್ಯೂನಿಂಗ್. ಅಷ್ಟು ಹೊತ್ತು ನಾನು ಹೇಳಿದ್ನಲ್ಲ, ಹಾಫ್ ಆ್ಯನ್ ಅವರ್ ಬೇಕಾಗ್ತದೆ.
ನೇಯಲಿಕ್ಕೆ.
ಹೌದು, ಇದು ರೆಡಿ ಮಾಡ್ಕೊಳ್ಳೋದಕ್ಕೆ ಮತ್ತೆ 1 ಅವರ್ ಬೇಕು.
ಹಾಂ.
ಹಾಗೆ ನಮಗೆ ಟೋಟಲಿ ನಾವೊಂದು 2 ಅವರ್ಸ್ ಒಳಗೆ ಒಂದು ಮುಚ್ಚಿಗೆ ಮಾಡ್ಬೋದು.
ಹ್ಞೂ
ಹಿಂದಿಯಲ್ಲಿ ಪುಡಿ ಅಂತ ಹೇಳ್ತಾರೆ, ನಾವು ಕನ್ನಡದಲ್ಲಿ ಮುಚ್ಚಿಗೆ ಅಂತ ಹೇಳ್ತೇವೆ.
ಹ್ಞೂ.
ಎಂಡಿಂಗ್ ಜಾಯಿಂಟ್ ಆಗ್ತಾ ಇದೆ, ಜಾಯಿಂಟ್ ಮಾಡ್ತಾ ಇದ್ದೇನೆ, ಫಿನಿಶಿಂಗ್. ಇದು ಸರಿ ಬಂದರೆ ಮಾತ್ರ ಚೆಂದ ಕಾಣಿಸ್ತದೆ. ಗಂಟು ದಪ್ಪ ಬಂದರೂ ಹೇಸಿಗೆ ಆಗ್ತದೆ, ತೆಳು ಬಂದರೂ ಹೇಸಿಗೆ ಆಗ್ತದೆ, ದಪ್ಪ ನಿಂತರೂ ಹೇಸಿಗೆ ಆಗ್ತದೆ, ಬೆಂಡು ಬೆಂಡಾಗಿ ನಿಂತರೂ ಕೂಡ ಗಲೀಜಾಗ್ತದೆ. ನೋಡುವವರ ಕಣ್ಣಿಗೆ ಫಿನಿಶಿಂಗ್ ಚೆನ್ನಾಗಿದ್ದರೆ ನೋಡುವವರು ಅಷ್ಟೇ ಖುಷಿಯಲ್ಲಿ ಆ ಮುಚ್ಚಿಗೆ ಭಾರಿ ಚೆಂದ ಉಂಟು ಮಾರ್ರೆ ಅಂತ ಹೇಳ್ಕೊಂಡು ತೊಗೊಂಡೋಗ್ತಾರೆ. ಚೆಂಡೆ ಮುಚ್ಚಿಗೆನೂ ಹಾಗೆ ನಾನು ಮಾಡಿದರೆ ಫಿನಿಶಿಂಗ್ ನೋಡಿ ಎಷ್ಟೋ ಜನ ಫಿನಿಶಿಂಗ್ ಭಾರಿ ಒಳ್ಳೆಯದುಂಟು ಮಾರ್ರೆ, ಒಂದು ಚೂರು ಎಲ್ಲಿಯೂ ಚರ್ಮ ಜಾಯಿಂಟ್ ಮಾಡಿದ್ದಾಗಲಿ ಎಲ್ಲ ಏನೂ ಕಾಣಿಸೋದಿಲ್ಲ, ಗೊತ್ತೇ ಆಗೋದಿಲ್ಲ. ಆಮೇಲೆ ಮಾಡುವ ಕೆಲಸದಲ್ಲಿ ಶ್ರದ್ಧೆ ಬೇಕು. ಈಗ ನಮ್ಮ ಸ್ವಂತದ್ದನ್ನಾದರೆ ನಾವು ಹೇಗೆ ಮಾಡ್ತೇವೆ ಅದೇ ರೀತಿ ನಾವು ಬೇರೆಯವರದ್ದನ್ನು ಮಾಡಿಕೊಟ್ಟರು ಕೂಡ ಆವಾಗ ಅವ್ರಿಗೆ ಖುಷಿ ಆಗ್ತದೆ. ಅವ್ರಿಗೆ ಖುಷಿ ಆಯಿತು ಅಂತಂದರೆ ಅವರು ಇನ್ನೊಬ್ಬರು 4 ಜನಕ್ಕೆ ಹೇಳ್ತಾರೆ. ಅವರು 4 ಜನಕ್ಕೆ ಹೇಳಿದರೆ ನಮ್ಮ ಹತ್ರ ಒಂದು 4 ಜನ ಜಾಸ್ತಿ ಜನ ಬರ್ತಾರೆ, ನಿಮ್ಮದು ಮುಚ್ಚಿಗೆ ಒಳ್ಳೆಯದಾಗ್ತದಂತೆ. ಎಲ್ಲಿ ಶಿವಮೊಗ್ಗ, Bhatkal, Byndoor, Kundapura, Thirthahalli, Agumbe, Sringeri, Koppa ಎಲ್ಲ ಕಡೆಯಿಂದಲೂ ಬರ್ತಾರೆ. ನಾವು ಮಾಡುವ ಕೆಲಸ ನುಡಿಸುವವರಿಗೆ ಖುಷಿಯಾದರೆ ಅವರೇ ಹೇಳ್ತಾರೆ 4 ಜನರ ಹತ್ರ, ಅಲ್ಲಿ ಹೋಗಿ ಒಳ್ಳೇದು ಮಾಡಿ ಕೊಡ್ತಾರೆ ಅಂತ. ನಮ್ಮನ್ನು ನಾವು ಹೊಗಳ್ಕೋಬಾರದು, ಬೇರೆಯವರು ನೋಡಿದವರು ನಮ್ಮನ್ನು ಹೊಗಳಬೇಕು.
ಹ್ಞೂ
ಜಾಯಿಂಟ್ ಮಾಡೋದು ಹೇಗೆ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಎಷ್ಟು ಕೆತ್ತಬೇಕು, ಎಷ್ಟು ದಪ್ಪ ಇಡಬೇಕು ಆ ಜಾಗದಲ್ಲಿ ನೋಡಿ, ಅದು ಫಿನಿಶಿಂಗ್ ಬರ್ತಾ ಇದೆ.
ಹ್ಞೂ ಹ್ಞೂ
ಇನ್ನು 2 ಬಾರ ಸಿಕ್ಸಿದ್ರೆ ಮುಗೀತು ಫಿನಿಶ್.
ಹ್ಞೂ ಟೈಟ್ ಮಾಡ್ಬೇಕು.
ಹಾಂ, ಇದು ಲೂಸ್ ಆಗ್ತದೆ, ಎಂಡ್ ಅಲ್ವಾ.
ಹ್ಞೂ
ಸರಿಯಾಗಿ ಕೂತ್ರೆ ಒಂದು ದಿವಸಕ್ಕೆ ಒಬ್ಬನಿಗೆ 4 ಮುಚ್ಚಿಗೆ ಸರಿಯಾಗಿ ಮಾಡಲಿಕ್ಕೆ ಆಗೋದು.
ಹ್ಞೂ.
ಅದಕ್ಕಿಂತ ಜಾಸ್ತಿ ಮಾಡಿದರೆ ಸ್ಟ್ಯಾಂಡರ್ಡ್ ಇರೋದಿಲ್ಲ ಅಷ್ಟೇ. ಮಾಡ್ಬೋದು, ಮಾಡಲಿಕ್ಕೆ ಆಗೋದಿಲ್ಲ ಅಂತಲ್ಲ. ಇದು ಕೆತ್ತೋದು ಯಾಕೆ, ಸೈಡ್ ತೆಗೆಯೋದು ಯಾಕೆ ಅಂದರೆ ಗಂಟು ಸಣ್ಣದಾಗಿ ಇರ್ತದೆ, ದೊಡ್ಡದಾಗಿರೋದಿಲ್ಲ. ಅದು ಏನಾಗ್ತದೆ ಅಂದರೆ ಗಂಟು ಹಾಕಿದ ನಂತರ ನಾವು ಭಾರ ಹಾಕಿ ಟೈಟ್ ಮಾಡಿದಾಗ ಆ ಜಾಗದಲ್ಲಿ ಕೆಳಗೆ ಹೋಗೋದಿಲ್ಲ, ಚೂರೇ ಚೂರು ಗಂಟು ದೊಡ್ಡದಾದರೆ. ಕೆಲವರೆಲ್ಲ ಎಂತ ಮಾಡ್ತಾರೆ ಅಂದರೆ ಇಲ್ಲಿ ಫಸ್ಟಿಗೆ ಸಪುರ ಇಟ್ಕೊಂಡು, ಇಂಡಿಗೆಯನ್ನು ಸಪುರ ಇಟ್ಕೊಂಡು ಇದರ ಮೇಲಿಂದ ಮತ್ತು ಪುನಃ ನೇಯ್ತಾ ಪಾಸ್ ಮಾಡ್ತಾ ಹೋಗ್ತಾರೆ, ಹೊಟ್ಟೆಯಲ್ಲಿ ಹೋಗೋದಿಲ್ಲ. ಅದಾದರೆ ಗಂಟು ಹಾಕುವ ಕೆಲಸನೇ ಇಲ್ಲ. ಹಾಗೆ ಕೆಳಗಡೆಯಿಂದ ಎಳೆದು ಕೆಳಗಡೆ ಬಿಟ್ಟು ಬಿಟ್ಟರೆ ಮುಗೀತು.